ಅಭಿನಯಿಸುವ ಕಲಾವಿದರನ್ನ ನೋಡ್ತಾ ಆ ಕಥೆಯ ತಿರುವು ಯಾವ ರೀತಿ ಯಾವ ರೀತಿ ಪಡೆಯುತ್ತೆ ಎಂಬುದು ನಿಮಗೆ ಅಭಿನಯಿಸುವಾಗ ಗೊತ್ತಾಗುತ್ತೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಪಾತ್ರ ಪರಿಚಯವನ್ನು ಮಾಡ್ತಾ ಇದ್ದೀನಿ. ನಾಟಕದ ಸುತ್ತ ಲಕ್ಷ್ಮೀದೇವಿ ಡ್ರಾಮಾ ಸೀನರಿ, ಪ್ರೊಪೈಟರ್ ಪುನೀತ್ ರಾಜ್ ಮಂಡ್ಯ. ಈ ನಾಟಕಕ್ಕೆ ವಸ್ತ್ರಾಲಂಕಾರ ಚೀರ್ನಳ್ಳಿ ಬಸವಣ್ಣ. ಚಿಗುರಿದ ಕನಸು ಅಥವಾ ಗಂಡನಿದ್ದರೂ ಮುತ್ತೈದೆಯಲ್ಲ ಎಂಬ ಈ ಸುಂದರ ಸಾಮಾಜಿಕ ನಾಟಕವನ್ನು ಕಲಾವಿದರು ಅಭಿನಯಿಸುತ್ತಾರೆ. ಅಭಿನಯಿಸುವಾಗ ಅವರಲ್ಲಿ ಲೋಪದೋಷವೇನಾದರೂ ಕಂಡು ಬಂದರೆ ತಮ್ಮ ಮಕ್ಕಳು ತಪ್ಪು ಮಾಡಿದಾಗ ಯಾವ ರೀತಿ ತಿದ್ದಿ ಬುದ್ಧಿ ಹೇಳಿ ಸರಿಯಾದ ದಾರಿಗೆ ತರುತ್ತೀರೋ ಅದರಂತೆ ಕಲಾವಿದರನ್ನ ಪ್ರೋತ್ಸಾಹಿಸಿ ಅರಸಿ ಬೆಳೆಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಬಂಧುಗಳೇ, ನಾಟಕದ ಮುಖಾಂತರ ಪಾತ್ರ ಪರಿಚಯ ಮುಖಾಂತರ ನಾಟಕವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಶೇಖರ್ ತೈಲೂರು ಆನಂದಾಚಾರಿ, ಜಿಲ್ಲಾಧ್ಯಕ್ಷರು, ವಿಶ್ವಕರ್ಮ ಸಮಾಜ, ಮಂಡ್ಯ.
ಈ ಬಡಪಾಯಿ ಶೇಖರ್ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಅವಾಗವಾಗ ನೆನ್ಸ್ಕೊಳ್ಳುವಂತ ನಿಮ್ಮಂತ ಗೆಳೆದಿರು ಪಡೆದಿರೋದೇ ನನ್ನ ಪುಣ್ಯ.
ನಿಮ್ಮವ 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 ನಿಮ್ಮ ಪ್ರೀತಿಯ ಗ್ರಾಮದ ಸುವರ್ಣಾಕ್ಷರದಲ್ಲಿ ಬರೆದಿಡುವ ತೊರೆಚಾಕನಹಳ್ಳಿ ವಿಶ್ವನಾಥ್ ಕುಮಾರ್ ಪಾತ್ರದಲ್ಲಿ ಸಭ್ಯಸ್ಥ ಸದ್ಗುಣವಂತ.
ಅಣ್ಣ, ಏನ್ ಹೇಳ್ತಾ ಇದ್ದೀರಾ ನೀವು? ಯಾವನ ದಂಡನಾಯಕ ಬಂದ ಅಂತ ನನ್ನ ಪ್ರಾಣ ಸ್ನೇಹಿತನಿಗೆ ಮೋಸ ಮಾಡಿ ದಿಕ್ಕು ದಶೆ ಇಲ್ಲದೆ ಯಾವನ್ಗೋ ನನ್ನ ತಂಗಿನ ಕೊಟ್ಟು ಮದುವೆ ಮಾಡೋದ? ನೋ, ನೆವರ್, ಇದು ಸಾಧ್ಯನೇ ಇಲ್ಲ.
ಸಿದ್ಧ ಚಿಗುರಿದ ಕನಸು ಅಥವಾ ಗಂಡನಿದ್ದರು ಮುತ್ತೈದಿಲ್ಲ ಎಂಬ ತೊರೆ ಚಾಕ್ನಳ್ಳಿ ಶಂಕರೇಗೌಡ ವಿರಚಿತ ದಿನೇಶ್ ಪಾತ್ರದಲ್ಲಿ ರಚನೆ ಮತ್ತು ನಿರ್ದೇಶನ ಪಾತ್ರ ದಿನೇಶ್ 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 ದಿನೇಶ್.
ಏ ಕುಮಾರ್, ನಿನ್ನನ್ನ ಶ್ರೀರಾಮಚಂದ್ರ ತಮ್ಮ ಲಕ್ಷ್ಮಣ ಅಂತ ಭಾವಿಸಿದ್ನಲ್ಲೋ, ನೀನಿಂತ ಕಾಮುಕ ಆಗ್ತೀಯ ಅಂತ ನಾ ತಿಳ್ಕೊಂಡಿರಲ್ಲ ಕಣೋ, ನಾ ತಿಳ್ಕೊಂಡಿರಲಿಲ್ಲ.
ಹಾಸ್ಯ ಚತುರ ಸಿದ್ಧ ಪಾತ್ರದಲ್ಲಿ ಕನ್ಲಿ ಬೊಮ್ಮೆ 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 ಸಿಂಧುವಳ್ಳಿ.
ಹೈತರಿ ಲಟ್ಟಿ ಪಟ್ಟಿ ಜುಮ್ಮ ಅಂತಿಂತ ಗಂಡು ನಾನಲ್ಲ, ನನ್ನಂತ ಪಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಮ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣೆಂದ್ರೆ ಚಿನ್ನ, ಇಲ್ಲುಟ್ಟೋನು ರನ್ನ, ನಡಿ ಚೆನ್ನ ನುಡಿ ಚೆನ್ನ, ಜನ ಚಂದ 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 ಗೆಳೆಯ, ಅಂತಿಂತ ಗಂಡು ನಾನಲ್ಲ. ಓಹೋ.
ನೋಡ್ರಿ, ನಿಮ್ಮೂರಲ್ಲಿ ಮದುವೆ ಆಗ ಹುಡುಗ ಹುಡುಗಿಯರು ಯಾರು ಬಂದು ಈ ಬ್ರೋಕರ್ಸ್ ಇದನ್ನ ಭೇಟಿ ಮಾಡ್ರಿ. ನಿಮ್ ಯೋಗ್ಯತೆ ತಕ್ಕನಾಗೆ ವರ ಹುಡ್ಕಿ ಕನ್ಯರು ಹುಡ್ಕಿ ಮದುವೆ ಮಾಡಿಸ್ತೀನಿ. ಆದ್ರೆ ನನಗ್ ಕೊಡ್ಬೇಕಾದ ದಕ್ಷಿಣೆ ಬಟ್ಟೆ ಇದು ಕೊಟ್ರೆ ಮಾತ್ರ ನಿಮ್ ಕೆಲಸ ಆಗೋದು. ಬತ್ತೀನ್ರಿ.
ಮತ್ತೊಬ್ಬ ಹಾಸ್ಯ ಪ್ರವೀಣ ಸಾಧು ಪಾತ್ರದಲ್ಲಿ ಮುಟ್ಟನಹಳ್ಳಿ ಶ್ರೀನಿವಾಸ್ ಶ್ರೀನಿವಾಸ್ ಶ್ರೀನಿವಾಸ್.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ನಾ ನನ್ನ ಮಗನ್ಗೆ ಹೇಳ್ದೆ, ನಮ್ ದಣಿಗೆ ಹುಡುಗಿರ್ ಸವಾಸ, ಆಂಟಿರ್ ಸವಾಸ, ಯಾರ ಸವಾಸನೂ ಬೇಡ, ಒಂದ್ ಹುಡುಗಿ ನೋಡಿ ಮದುವೆ ಆಗು ಅಂದ. ಅವನ್ಗೆ ಎಲ್ಲಿದೆ? ನಾನು ಆ ಚೆಲುವಿ ಇಂಚಾರ್ ಹೋಗಿ ಮದುವೆ ಆಗೇ ಬಂದೇ ಬಿಡ್ತೀನಿ ನೋಡು.
ಸುಂದರ ಬಾಡಿ ಇನ್ನೊಂದ್ ಸ್ವಲ್ಪ ದಪ್ಪಾಗಿದ್ರೆ ಇನ್ನೂ ಆಟ ಆಡ್ತಿದ್ದ ಕಣ್ರಿ. ನೋಡೋದಕ್ಕೆ ತೆಳ್ಳಗೆ ಬೆಳಿಗ್ಗೆ ಸಣ್ಣಕ್ಕಿದ್ರು ಬಾ ಚಾಲಾಕಿ ಮನುಷ್ಯ. ಹಾಸ್ಯ ಪ್ರವೀಣ ಸುಂದರ ಪಾತ್ರದಲ್ಲಿ ನಿಮ್ಮೂರ ಹಳಿಯ ಆಜಾಳಿ ವಿಕಾಸ್ ವಿಕಾಸ್.
ಬರಿಯೋಳು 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 ಎಂ ಟಿ ವಿ ಸುಬ್ಬುಲಕ್ಷ್ಮಿಗೆ ಬರೆಯೋಳು ಬರೆಯೋಳು ಜಿ ಟಿ ವಿ ಮಾದೇಗೌಡ್ರಿಗೆ ಬರೆಯೋಳು ಬರೆಯೋಳು. ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು, ಈ ಚಾನಲ್ ತರ ಕೆಲಸ ಮಾಡು ಆಳು ನಾ ಆಳು ನಾ ಆಳು.
ನೋಡ್ರಿ, ಎಲ್ಲ ಕೆಲಸ ಹುಡಿಕೊಂಡು ಹಳ್ಳಿಯಿಂದ ಸಿಟಿಗೆ ಹೋಯ್ತಾರೆ. ನಾನು ಸಿಟಿಯಿಂದ ಹಳ್ಳಿಗೆ ಬಂದಿದ್ದೀನಿ. ಯಾಕೆ ಅಂದರೆ ಆ ನನ್ನ ಚೆಲುವಿನ ಪಟಾಯಿಸ್ಕೊಂಡು ಏನಾದರೂ ಮಾಡಿ ಈ ಬಿಸಿಲಿನ ಬೇಸಿಗೆಯಲ್ಲಿ ದಾಹನ ಇಂಗಿಸ್ಕೊಬಿಡೋಣ ಅಂತ ಏನಾದರೂ ಮಾಡಿ ಅವಳನ್ನ ಪಟಾಯಿಸ್ಕೊಂಡೇ ಪಟಾಯಿಸ್ಕೊತೀನಿ.
ಅಶೋಕ್ ಗೌರವ ನಟ ಪಾತ್ರದಲ್ಲಿ ಹಾಗೂ ನಿರ್ದೇಶಕರು ಕಳಿಮೆಳಿ ದೊಡ್ಡ ಸಿದ್ದರಾಜು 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 ನವರಸ ನಾಯಕ
ಈ ಇನ್ಸ್ಪೆಕ್ಟರ್ ಅಶೋಕ್ನ ಯಾರಾದ್ರೂ ಎದುರಾಕೊಂಡ್ರೆ ಜೀವಮಾನದಲ್ಲೂ ಬಿಡಲ್ಲ ಅವ್ರನ್ನ. ಎಲ್ಲೇ ಇದ್ರು ಮೂಲೆಯಲ್ಲಿದ್ರು ಅಟ್ಟಾಡ್ಸ್ಕೊ ಹೊಡಿತೀನಿ. ಅವ್ರನ್ನ ಅರೆಸ್ಟ್ ಮಾಡದೆ ಬಿಡೋಣಲ್ಲ ಇನ್ಸ್ಪೆಕ್ಟರ್ ಅಶೋಕ್.
ಸತ್ಯರಾಜ್.